ಅಂತ ಹ್ಯಾರಿಸ್ ರವರು BDA ಅಧ್ಯಕ್ಷರಾಗಿ ಈಗಾಗಲೇ ಅಧಿಕಾರ ಸ್ವೀಕಾರ ಮಾಡಿದರೆ, BTV ಜೊತೆಗೆ ಅವರು BDAಗೆ ಸಂಬಂಧಪಟ್ಟಂತೆ ಅವರ ಆದ್ಯತೆಗಳೇನು, ಪ್ರಾಮುಖ್ಯತೆಗಳೇನು ಅದ್ರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗಿದ್ದಾರೆ. ಸರ್, ಈಗ ಅಧಿಕಾರ ವಹಿಸ್ಕೊಂಡಿದ್ರೆ ತಮ್ಮ ಪ್ರಮುಖ ಪ್ರಿಯಾರಿಟೀಸು ಮತ್ತು ಆದ್ಯತೆಗಳೇನು?
ನೋಡಪ್ಪ, ಈಗ ತಾನೇ ಜಸ್ಟು ಅಧಿಕಾರ ಸ್ವೀಕಾರ ಮಾಡಿದ್ದೀನಿ. ನಾನು ಹೇಳಿದ್ದೀನಿ, ಅಡ್ಮಿನಿಸ್ಟ್ರೇಷನಲ್ಲಿ ಟ್ರಾನ್ಸ್ಪರೆನ್ಸಿಯನ್ನು ತರುವಂಥ ಕೆಲಸ ಮಾಡಬೇಕು, ಆಮೇಲೆ ಪೀಪಲ್ ಫ್ರೆಂಡ್ಲಿ ಆಗಿರಬೇಕು BDA. So ಯಾರು ಬೇಕಿದ್ದರೆ ಅವ್ರಿಗೇನು ಅದಕ್ಕೊಂದು ಕಾಲಾವಧಿ ಇರಬೇಕು, ಸಮಯ ಇರಬೇಕು. ಯಾವಾಗಂದರೆ ಫುಲ್ ಡೇ ಜನ ಎಲ್ಲ ಇದ್ರೊಳಗಡೆ ಬಂದರೆ ಅಧಿಕಾರಿಗಳು ಕೆಲಸ ಮಾಡೋಕ್ಕೂ ಆಗಲ್ಲ. ಅಧಿಕಾರಿಗಳು ಕೆಲಸ ಮಾಡ್ತಾ ಇರುವಾಗ ಇಲ್ಲ ಅಧಿಕಾರಿಗಳು ಇಲ್ಲದೆ ಇರುವಾಗ ಜನ ಬಂದರೆ ಅವ್ರ ಕೆಲಸನೂ ಆಗಲ್ಲ. ಇದಕ್ಕೆಲ್ಲ ಒಂದು ಸಿಸ್ಟಮ್ ಮಾಡಿ ಒಂದು ಟ್ರಾನ್ಸ್ಪರೆನ್ಸಿನ ತಂದು ಯಾವ ರೀತಿಯಲ್ಲಿ ಜನಪರವಾಗಿ ಕೆಲಸ, ಯಾಕಂದರೆ ಈ BDA ಇರೋದೇ ಜನರಿಗೋಸ್ಕರ ಅಲ್ವಾ? ಸೊ ಸರ್ಕಾರ ಏನು ಕೆಲಸ ಮಾಡಬೇಕು ಅಂತೇಳಿದ್ರೆ ಅದನ್ನು ಸರಿಯಾದಂಥ ರೀತಿಯಲ್ಲಿ ಮಾಡಿಕೊಡುವಂಥ ಕೆಲಸ
ಸರ್, BDA ಬಗ್ಗೆ ಒಂದು ದೊಡ್ಡ ಮಟ್ಟದ ಆರೋಪ ಮೊದಲಿಂದನೂ ಕೂಡ ಇದೆ. ಇದು ಒಂದು ಬ್ರೋಕರ್ಗಳ ಅಡ್ಡೆ, ಅದೇ ರೀತಿ ಭ್ರಷ್ಟಾಚಾರದ ತಾಣ ಅಂತೇಳಿ ತಾವು ಕೂಡ ಅದ್ರ ಬಗ್ಗೆ ಫೀಡ್ಬ್ಯಾಕ್ ತೆಗೆದುಕೊಂಡಿರ್ತೀರ. ಆ ಒಂದು ನಿಟ್ಟಿನಲ್ಲಿ ಇವತ್ತು ಜನಸ್ನೇಹಿ ಜನರನ್ನ BDAಗೆ ಹತ್ರಗೊಳಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳಾಗ್ತಿಲ್ಲ ಅನ್ನೋಂಥ ಕೂಗಿದೆ. ಸೊ ಇದ್ರ ಬಗ್ಗೆ ಏನು ಮಾಡ್ತೀರಾ?
ಮಾಡೋಣ ನಾವು. ಈಗ ನಾನು ಇದ್ರ ಬಗ್ಗೆ ಎಲ್ಲ ಏನು ಈಗ ಹೇಳೋಕ್ಕಾಗಲ್ಲ. ನಾನು ಈಗ ತಾನೇ ಜಸ್ಟ್ ಒಂದು ಅರ್ಧ ಗಂಟೆ ಆಗಿದೆ ಚಾರ್ಜ್ ತೊಗೊಂಡು, ನಾನು ಸ್ಟಡಿ ಮಾಡ್ತೀನಿ, ನಂತರ ನಾನು ನಿಮ್ಮ ಹತ್ರ ಮಾತಾಡ್ತೀನಿ. ನಾವು ಸಿಗ್ತಾ ಇರೋಣ, ಅವಾಗ ಅವಾಗ ಮಾತಾಡ್ತಾ ಇರೋಣ, ಏನು ಮಾಡ್ಬೋದು ಸಜೆಷನ್ಸ್ ಕೊಟ್ಟು ನೋಡಿ. ನಾನು ಆಗಲೇ ಹೇಳಿದೆ, ತಪ್ಪು ಅಂತ ಮಾತ್ರ ಹೇಳಿದ್ರೆ ಸಾಕಾಗಲ್ಲ, ಆ ತಪ್ಪನ್ನು ಸರಿ ಮಾಡೋದು ಹೇಗೆ ಅಂತ ಕೂಡ ಹೇಳಬೇಕು ಅಲ್ವಾ? ತಪ್ಪು ಹೇಳೋದು ಭಾಳ ಸುಲಭ, ಇದು ಸರಿ ಇಲ್ಲ ಅದು ಸರಿ ಇಲ್ಲ, ಹೇಗೆ ಸರಿ ಮಾಡೋದು ಹೇಗೆ? ಸೊ ನಾವು ಕೂತ್ಕೊಂಡು ಮಾತಾಡಿ ಸರಿಪಡಿಸೋದಕ್ಕೆ ನಾನು ಇಲ್ಲಿ ಕೂತಿರೋದೇ ಅದಕ್ಕೋಸ್ಕರ.
ಸರ್, ಮತ್ತು ಆರ್ಥಿಕ ನಷ್ಟ BDA ಇದರೊಳಗಡೆ ಬೊಕ್ಕಸದಲ್ಲಿ ಹಣನೇ ಇಲ್ಲ ಅನ್ನುವಂಥ ರೀತಿಯಲ್ಲಿ ಮಾತುಗಳು ಮೊದಲಿಂದಲೂ ಕೂಡ ಕೇಳಿ ಬರ್ತಾ ಇದೆ. ಈಗ ತಮ್ಮ ಮುಂದ್ಗಡೆ ಇರುವಂಥದ್ದು ಒಂದು ಜನಸ್ನೇಹಿಗೊಳಿಸುವಂಥದ್ದು ಮತ್ತು ಆರ್ಥಿಕವಾಗಿ ಸಂಪನ್ಮೂಲ ಕ್ರೋಢೀಕರಣಕ್ಕೆ ದೊಡ್ಡ ಮಟ್ಟದ ಸವಾಲಿದೆ. ಯಾವ ರೀತಿ ಸ್ವೀಕರಿಸ್ತಾ ಇದೆ
ಮಾಡೋಣ, ನೋಡೋಣ. ಈಗ ಇನ್ನೂ ಎಲ್ಲ ಸ್ಟಡಿ ಮಾಡಿ ಯಾವ ಥರ ಮಾಡಬೇಕು, ಯಾವ ಥರ ಹೊಸ ಪ್ರಾಜೆಕ್ಟ್ ತೊಗೊಳ್ಳೋದು, ಇರೋ ಪ್ರಾಜೆಕ್ಟ್ಸನ್ನ ಯಾವ ಥರ ಮಾಡೋದು, ಇದನ್ನೆಲ್ಲ ಸ್ಟಡಿ ಮಾಡಿ ಮಾಡೋಣ ನಾವು.
ಸರ್? ಒಂದು ಡ್ರೀಮ್ ಇರುತ್ತೆ, BDA ಈಗ ಅಧ್ಯಕ್ಷರಾಗಿದ್ದೀರಾ, ಒಂದು ಡ್ರೀಮ್ ಇರ್ತದೆ, ನಿಮ್ದೇನು ಡ್ರೀಮ್ ಇದೆ ಅಂತೇಳಿ ಸದ್ಯಕ್ಕೆ BDA ಬಗ್ಗೆ?
ಸಿ, ಬೆಂಗಳೂರು ನಾನೊಬ್ಬ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದಂಥವನು, ನಾನು ಬೆಂಗಳೂರಿನವನು. ಬೆಂಗಳೂರನ್ನು ಯಾವ ಮಟ್ಟಕ್ಕೆ ಸರಿಪಡಿಸ್ಬೋದು, ಏನೇನು ಆಗಬೇಕು ಅನ್ನೋದು ನಾನು ಈಗಾಗಲೇ ಕಳೆದ 20-25 ವರ್ಷದಿಂದ ಬೆಂಗಳೂರಲ್ಲೇ ಜನರ ಜೊತೆ ಕೆಲಸ ಮಾಡ್ತಾಯಿದ್ದೀನಿ. ಮುಂದಕ್ಕೆ ನಾನು ಹೇಳ್ತೀನಿ, ಎಲ್ಲಾನು ಕರೆದು ಏನು ಪ್ಲ್ಯಾನ್ ಮಾಡ್ತೀವಿ ಒಂದು ಸ್ವಲ್ಪ ಸ್ಟಡಿ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ.
ಸರ್, ಒಂದು ಆಯಕಟ್ಟಿನ ಹುದ್ದೆ ಇದು, ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡು CM ಮತ್ತು DCM ನಿಮ್ಮನ್ನು ಈ ಹುದ್ದೆಗೆ ಆಯ್ಕೆ ಮಾಡಿದ್ದಾರೆ. ಸೊ ಅವ್ರ ನಿರೀಕ್ಷೆಗಳನ್ನು ಯಶಸ್ವಿಗೊಳಿಸುವಂಥ ನಿಟ್ಟಿನಲ್ಲಿ, ಆ ಫುಲ್ಫಿಲ್ ಮಾಡುವಂಥ ನಿಟ್ಟಿನಲ್ಲಿ ಪ್ರಯತ್ನ
ಕೆಲಸ ಮಾಡೋದಷ್ಟೇ, ಇನ್ನೇನು ಇಲ್ಲ. ನೀವು ಅವ್ರ ಹತ್ರ ಕೇಳಿ ಏನು ನಿರೀಕ್ಷೆ ಇದೆ ಅಂತ ನನಗೆ ಹೇಳಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ.
ತುಂಬ ಕಾಂಪಿಟೇಷನ್ ಇತ್ತು ಸರ್ BDA.
ಅಲ್ಲ ಆಯಿತು, ಈಗ ನಿರೀಕ್ಷೆ ಇರೋದು ನನಗೆ ಗೊತ್ತಿದೆ, lot of expectations, I will work for it.
ಇದು ಒಟ್ಟಾರೆ BDA ಅಧ್ಯಕ್ಷರಾಗಿರುವಂಥ ಹ್ಯಾರಿಸ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ರೋಹಿತ್ ಜೊತೆ ಥಾಮಸ್, BTV, Bengaluru.